ಮೈಸೂರಿನ ಸುದರ್ಶನ ನರಸಿಂಹ ಕ್ಷೇತ್ರದಲ್ಲಿ ಕಂಗೊಳಿಸ್ತಾ ಇರತಕ್ಕಂತಹ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಚಾಂದ್ರಮಾನ ಸೌರಮಾನ ಯುಗಾದಿಗಳ ವರ್ಷಾರಂಭವನ್ನು ವಿಜೃಂಭಣೆಯಿಂದ ಭಕ್ತಾದಿಗಳ ಸಹಕಾರದಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ ಅದರಲ್ಲಿ ಒಂದು ವಿಶೇಷತೆ ಏನಂತಂದರೆ ಮಾರ್ಚಿ ಮಾರ್ಚ್ ಒಂದಕ್ಕೆ ಅಕಾಡೆಮಿಕ್ ಏರ್ ಅಂತ ಹೇಳ್ತಾರೆ ಅದು ಮುಗಿದ ತಕ್ಷಣ ಏಪ್ರಿಲ್ ಒಂದರಿಂದ ಆರಂಭ ಆಗುತ್ತೆ ಮುಂದಿನ ಮಾರ್ಚ್ ಮೂವತ್ತೊಂದರವರೆಗೆ ಪಂಚಾಂಗ ಅಂತ ಹೇಳೋದಕ್ಕೆ ಬದಲು ದಿನಚರಿ ಎಂಬತಕ್ಕಂಥ ಮಾತನ್ನು ಇದ್ದಾರೆ ಆ ದಿನಚರಿಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ಆಗತಕ್ಕಂತಹ ಪ್ರತಿಯೊಂದು ಉತ್ಸವಗಳು ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವ ನವರಾತ್ರಿಗಳು ಬ್ರಹ್ಮೋತ್ಸವಗಳು ಕೃತಿಕೋತ್ಸವಗಳು ದೀಪಾರಾಧನೆಗಳು ಹೀಗೆ ಬಹು ಬಹುವಿಧವಾಗಿರ್ತಕ್ಕಂತಹ ಧಾರ್ಮಿಕ ಸಂಪ್ರದಾಯಕ್ಕೆ ಒಳಗೊಂಡಿರತಕ್ಕಂತಹ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಈ ದಿನಚರಿಯಲ್ಲಿ ಅಳವಡಿಸಿ ಭಕ್ತಾದಿಗಳ ಗಮನಕ್ಕೆ ಬರಲಿ ಎಂಬತಕ್ಕಂತಹ ಸಂಕಲ್ಪವನ್ನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಇದರಲ್ಲಿ ಬೆನ್ನೆಲಬಾಗಿ ನಿಂತಕ್ಕಂಥ ಮಹಾನ್ ಮೇರು ಯಾರು ಅಂತಂದರೆ ನಯನಕುಮಾರ್ ಆಸ್ಪತ್ರೆ ಮುಖ್ಯಸ್ಥರಾಗಿರ್ತಕ್ಕಂತಹ ನಮ್ಮ ಕುಮಾರ್ ಅವರಿಗೆ ನಾವು ಎಲ್ಲ ಭಕ್ತಾದಿಗಳ ಪರವಾಗಿ ವಿನಮ್ರತೆಯಿಂದ ಅವರಿಗೆ ಶ್ರೇಯಸ್ಸನ್ನು ಆಚರಿಸ್ತಾ ಇದ್ದೇವೆ ಈ ನಿಟ್ಟಿನಲ್ಲಿ ಭಕ್ತಾದಿಗಳ ಒಂದು ಸಹಕಾರದಿಂದ ಇವತ್ತು ಪ್ರಾತಃ ಕಾಲದಿಂದ ಇಲ್ಲಿಯವರಿಗೆ ಪಂಚಾಮದ ಕಲಶ ಸ್ಥಾಪನೆ ಆರಂಭವಾಗಿ ವಿಶೇಷವಾಗಿರ್ತಕ್ಕಂಥ ತಳಿಗೆ ಆಗಿ ಮಹಾಮಂಗಳಾರತಿಯ ಸಮೀಪ ಸಾಯುಜ್ಯ ಆರಂಭ ಇದೆ ಈ ನಿಟ್ಟಿನಲ್ಲಿ ಕೇವಲ ಚಾಂದ್ರಮಾನ ಯುಗಾದಿ ಆಚರಣೆ ಅಲ್ಲ ಸರ್ವೇ ಸುಖಿನೋ ಭವಂತು ಸಮಸ್ತ ಸನ್ಮಂಗಳೇ ಭವಂತು ಎಂಬತಕ್ಕಂತಹ ನಾಣ್ಯುಡಿಯಿಂದ ದೇಶಕ್ಕೆ ಶಾಂತಿ ಸುಭಿಕ್ಷತೆ ಸಂಯಮ ಪ್ರೀತಿ ವಿಶ್ವಾಸ ಮಾನವೀಯತೆ ಬೆಳಗಲಿ ಎಂಬತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೇವೆ ಆ ಪರಮಾತ್ಮನ ಯೋಗ ಎಲ್ಲರಿಗೂ ಕರುಣಿಸಲಿ ಎಂಬತಕ್ಕಂತಹ ಮಾತನ್ನು ಮಾಧ್ಯಮಿಕ ಪ್ರತಿಬಂಧ ಪ್ರತಿನಿಧಿಗಳ ಮಧ್ಯದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ ವಿಶ್ವಾವಸು ನಾಮ ಸಂವತ್ಸರದ ಚಾಂದ್ರಮಾನ ಯುಗಾದಿಯ ಶುಭಾಶಯಗಳು ಮೈಸೂರು ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಯುಗಾದಿಯಿಂದ ಯುಗಾದಿ ತನಕ ಸಂಸ್ಕೃತದಲ್ಲಿ ಸೂರ್ಯಾತ್ ಉದಯಾತ್ ಉದಯಾತ್ ಸೂರ್ಯ ಅಂತಾರೆ ನಮ್ಮ ಸನಾತನ ಪರಂಪರೆಯಲ್ಲಿ ವೆಸ್ಟರ್ನ್ ಕಲ್ಚರಲ್ಲಿ ಮಿಡ್ ನೈಟ್ ಟು ಮಿಡ್ ನೈಟ್ ನಮ್ಮ ಸನಾತನ ಪರಂಪರೆಯಲ್ಲಿ ಉದಯಾತ್ ಉದಯಾತ್ ಸೂರ್ಯ ಅದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ಹಿಂದೂ ಧರ್ಮದಲ್ಲಿ ಯುಗಾದಿಯಿಂದ ಯುಗಾದಿಯವರೆಗೆ ಪಂಚಾಂಗ ಅಂದರೆ ದಿನಚರಿ ಕ್ಯಾಲೆಂಡರ್ ಅದರಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಸ್ವಾಮೀಜಿಯವರು ಆಲ್ರೆಡಿ ಹೇಳಿದಾಗೆ ಮಾಸೋತ್ಸವ ಪಕ್ಷೋತ್ಸವ ಸಂವತ್ಸೋತ್ಸವ ಎಲ್ಲ ಉತ್ಸವಗಳನ್ನು ಅಡಕವಾಗಿದೆ ಇದು ಭಕ್ತಾದಿಗಳಿಗೆ ಪ್ರತಿನಿತ್ಯ ನೋಡೋಕ್ಕೆ ತುಂಬ ಅನುಕೂಲವಾಗಿದೆ ಅದನ್ನು ನಮಗೆ ಪ್ರಾಯೋಜಕತ್ವವನ್ನು ಮಾಡಿರ್ತಕ್ಕಂಥವರು ನಯನ್ ಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪಿಟಲ್ನ ಕೆ ಬಿ ಕುಮಾರ್ ಅವರು ಅದನ್ನು ತುಂಬ ತುಂಬ ಸುಂದರವಾಗಿ ವರ್ಣರಂಜಿತವಾಗಿ ಮುದ್ರಣ ಮಾಡಿಕೊಟ್ಟಿದ್ದಾರೆ ಅವರಿಗೆ ಆ ಭಗವಂತ ಆಯಸ್ಸು ಆರೋಗ್ಯ ನೆಮ್ಮದಿ ಐಶ್ವರ್ಯ ಎಲ್ಲವನ್ನೂ ಕರುಣಿಸಲಿ ಇದೇ ರೀತಿ ಅವರ ಸಹಕಾರ ನಿರಂತರವಾಗಿ ನಡೀಲಿ ಇದರಲ್ಲಿ ಮುಖ್ಯವಾಗಿ ನಮ್ಮ ಬಾಷಿಂ ಸ್ವಾಮೀಜಿಯರ ಆಶೀರ್ವಾದ ಎಲ್ಲ ಭಕ್ತಾದಿಗಳು ಮೇಲೆ ಇರಲಿ ಯುಗಾದಿ ಎಂದು ಎಲ್ಲ ಭಕ್ತಾದಿಗಳು ಬೇವು ಬೆಲ್ಲವನ್ನು ಸವಿದು ಹೊಸ ಒಳ್ಳೆಯ ಮಾತನ್ನು ಆಡಿ ಅವರು ಸುಖ ಸಂತೋಷದಿಂದ ನೆಮ್ಮದಿಯಿಂದ ಬಾಳಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ ರೀತಿಯೇ ಸರ್ ಯುಗಾದಿ ಹಬ್ಬದ ಯೋಗ ನರಸಿಂಹಸ್ವಾಮಿ ಟೆಂಪಲ್ಲ ವತಿಯಿಂದ ಆರ್ಥಿಕ ಶುಭಾಶಯಗಳು ಇದು ವಿಶೇಷ ಎಲ್ಲರಿಗೂ ಗೊತ್ತು ಪ್ರತಿ ವರ್ಷ ಅನಿಸದ ಎಲ್ಲ ಜನವರಿ ಫಸ್ಟ್ ವೀಕಲ್ಲಿ ಕ್ಯಾಲೆಂಡರ್ನ ವಿತರಣೆ ಮಾಡಿದ್ರೆ ವಿಶೇಷ ನಮ್ಮ ಯೋಗ ನರಸಿಂಹಸ್ವಾಮಿ ಟೆಂಪಲ್ಲು ಈ ಇದು ಮಾನದಿಂದ ಹೊಸ ಕ್ಯಾಲೆಂಡ್ರನ್ನ ಪ್ರತಿ ವರ್ಷ ಬಿಡುಗಡೆ ಮಾಡ್ತಿದ್ದಾರೆ ಆ ಸ್ವಾಮಿ ಅನುಗ್ರಹ ನಮ್ಮ ಸಾರ್ವಜನಿಕರಿಗೆ ಪಬ್ಲಿಕ್ಸ್ಗೆ ನಮ್ಮ ಕನ್ನಡ ಜತೆಗೆ ಸದಾ ಕಾಲ ಚಿರಋಣಿಯಾಗಿರಲಿಂತೆ ಆಶಿಸಿನಿ ಜೈ ಹಿಂದ್ ಜೈ ಕರ್ನಾಟಕ